Back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು, ನೀವೆಲ್ಲ ಕೆಲವರು ನಾನ್ ವೆಜ್ನವರು ಎಗ್ ಬುರ್ಜಿ ಮಾಡಿ ತಿಂತೀರಲ್ವ, ಹಾಗೆ ನಾನಿವತ್ತು ಬ್ರೆಡ್ ಬುರ್ಜಿ ಮಾಡಿ ತೋರಿಸ್ತೇನೆ. ಮತ್ತು ಇನ್ನೊಂದು ವಿಷಯ ಹೇಳೋಕ್ಕಿದೆ ನಿಮ್ಮ ಹತ್ರ ಎಲ್ಲ. ಸದ್ಯಕ್ಕೆ ಬ್ರೆಡ್ ಬುರ್ಜಿ ಮಾಡೋದು ಹೇಗೆ ಅಂತ ನೋಡೋಣ.
ಈಗ ಟೊಮೆಟೊ ಈರುಳ್ಳಿಯನ್ನು ಹೆಚ್ಚಿಟ್ಕೊಬಿಟ್ಟಿದ್ದೇನೆ. ಬೆಳಗ್ಗೆ ಬೇಗ ಅವಳಿಗೆ ಹೋಗಬೇಕಾಗತ್ತೆ, 7 ಗಂಟೆಗೆ ಅಲ್ಲಿರಬೇಕು. ಸೊ ಗಡಿಬಿಡಿ ಆಗುತ್ತೆ, ತಿಂಡಿ ಊಟ ಅದೆಲ್ಲ ಎರಡೂ ಕೂಡ ರೆಡಿ ಮಾಡಬೇಕಲ್ವ. ಹಾಗಾಗಿ ಈಗಲೇ ಹೆಚ್ಚಿಟ್ಕೊಬಿಟ್ರೆ ಬೆಳಗ್ಗೆ ಬೇರೆ ಕೆಲಸಗಳೆಲ್ಲ ಮಾಡ್ಕೊಬಿಡ್ಬೋದಲ್ಲ, ಬೇರೆ ಪ್ರಿಪ್ರೇಷನ್ ಏನೇ ಇರುತ್ತೆ, ಊಟ ತಿಂಡಿದು ಎಲ್ಲ ಮಾಡ್ಕೊಬಿಡ್ಬೋದು. ಹೆಚ್ಚುತ್ತಾ ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ. ಹಾಗೆ ಹೆಚ್ಚಿನ ದಿನಗಳು ಹಾಗೇನೆ, ಏನಾದ್ರು ಬಾಜಿ ಮಾಡೋದಿದ್ದರೆ ಅಥವಾ ಏನಾದ್ರು ಮಾಡೋದಿದ್ದರೆ ವೆಜಿಟೇಬಲನ್ನು ಹೆಚ್ಚಿಟ್ಕೊಂಡು ಹೀಗೆ ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಆಯಿತು, ಬೇಗ ಬೇಗ. ಇಲ್ಲಾಂದರೆ ಮಧ್ಯಾಹ್ನಕ್ಕೆ ಅಡುಗೆ ಅಂತ ಆಗುವಾಗ ಫ್ರೆಶ್ಶಾಗಿ ಹೆಚ್ಕೊಂಡು ಬಿಸಿ ಬಿಸಿಯಾಗಿ ಅಡುಗೆ ಮಾಡೋದು. ಆದರೆ ಬೆಳಗ್ಗೆ ಬೇಗ ಆಗಬೇಕು ಅಂತಿರುವಾಗ ಬೆಳಗ್ಗೆ ಆಗಲ್ಲ, ಗಡಿಬಿಡಿ ಆಗುತ್ತೆ ಅಂತಿರುವಾಗ ಇಂಥದ್ದೇ ಪ್ಲ್ಯಾನ್ ಒಳ್ಳೆಯದು. ತುಂಬ ಜನ ಹೀಗೇ ಮಾಡ್ತಾರೆ, ನೋಡಿದ್ದೇನೆ ನಾನು. ವೆಜಿಟೇಬಲ್ ಏನಿದ್ರು ಹೆಚ್ಚಿ ಫ್ರಿಜ್ಜಲ್ಲಿ ಇಟ್ಟು, ಮತ್ತು ನಮಗೂ ಕೂಡ ಟೆನ್ಷನ್ ಇರಲ್ಲ, ಬೆಳಗ್ಗೆ ಆಗುತ್ತೋ ಇಲ್ಲೋ, ಮಾಡೋಕ್ಕಾಗತ್ತೋ ಇಲ್ಲೋ. ಏನಾದರೂ ನಾವು ಹುಷಾರು ತಪ್ಪಿದ್ವಿ ಅಥವಾ ಏನಾದರೂ ಸಡನ್ನೇ ಏರುಪೇರಾಗತ್ತೆ, ಹೆಲ್ತಲ್ಲಿ ಏನಾದ್ರು ಇಶ್ಯೂಸ್ ಬರುತ್ತೆ, ಬೆಳಗ್ಗೆ ಮುಂಚೆ ಕೋಲ್ಡ್ ಆಗುತ್ತೆ, ಏನಾದ್ರು ಆಗುತ್ತಲ್ಲ, ಅಂಥ ಟೈಮಲ್ಲಿ ನಮಗೆ ಇದೆಲ್ಲ ಪ್ರಿಪ್ರೇಷನ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಟೆನ್ಷನ್ ಆಗುತ್ತೆ. ಹಾಗಾಗಿ ಇಂಥದ್ದೆಲ್ಲ ಪ್ಲ್ಯಾನ್ ಮಾಡ್ಕೊಳ್ಳೋದು. ತುಂಬ ಜನರು ಹಾಗೆ ಮಾಡ್ತಾರೆ, ನಾನು ಒಬ್ಬಳೇ ಅಲ್ಲ.
ನಾನು ಈಗಾಗಲೇ ಹೇಳಿದಂಗೆ ಮೊದಲೇ ಹಿಂದಿನ ದಿನ ರಾತ್ರಿ ಹೆಚ್ಚಿಟ್ಕೊಂಡಿರೋದು, ಬೇರೆ ಬೇರೆ ಡಬ್ಬದಲ್ಲಿ ಹೆಚ್ಚಿಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಆಯಿತು. ಆಮೇಲೆ ಮರುದಿನ ಬೆಳಗ್ಗೆ ಬಾಣಲೆಯಲ್ಲಿ ಎಣ್ಣೆ ಬಿಸಿ ಆಗ್ತಾ ಇದ್ದಂಗೆ ಉದ್ದಿನಬೇಳೆ, ಸಾಸಿವೆ, ಹಾಗೆ ಒಣಮೆಣಸು, ಇಂಗು ಎಲ್ಲ ಹಾಕಿ, ಮತ್ತು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೇವಲ್ಲ ಅದನ್ನು ಕೂಡ ಹಾಕಿ, ಹಸಿಮೆಣಸು ಕೂಡ ಹಾಕ್ಬೋದು ನಿಮಗೆ ಇಷ್ಟ ಬಂದಂಗೆ. ಸ್ವಲ್ಪ ಅರಿಶಿಣ ಹಾಕಲೇಬೇಕು. ಈರುಳ್ಳಿ ಹಾಕಿ ಫ್ರೈ ಮಾಡಿಬಿಡಬೇಕು ಚೆನ್ನಾಗಿ. ಸ್ವಲ್ಪ ಬ್ರೌನಿಷ್ ಬಂದಂಗೆ, ಅಂದರೆ ಹೊಂಬಣ್ಣಕ್ಕೆ ತಿರುಗ್ದಂಗೆ ಟೊಮೆಟೊ ಹಾಕಬೇಕು. ಟೊಮೆಟೊನು ಚೆನ್ನಾಗಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಸೇರಿಸ್ಕೊಂಡು ಫ್ರೈ ಮಾಡಿಬಿಡಬೇಕು. ಟೊಮೆಟೊ ಬಾಡತ್ತಲ್ವ, ಆಗ ಈ ಬ್ರೆಡ್ ಏನಿದೆ ಅದನ್ನು ಹೀಗೆ ಚೂರು ಚೂರು ಮಾಡಿ ಹಾಕಿಬಿಟ್ರೆ ಆಯಿತು. ಇನ್ನೂ ಸಣ್ಣಕ್ಕೆ ಚೂರು ಮಾಡಬೇಕು. ನಾ ಸ್ವಲ್ಪ ಗಡಿಬಿಡಿಯಲ್ಲಿ ದೊಡ್ಡ ದೊಡ್ಡ ಚೂರು ಮಾಡಿದ್ದೇನೆ, ನಡೀತದೆ ಹೇಗಂದ್ರೂ ಕೂಡ, ಸಾಫ್ಟ್ ಇರುತ್ತಲ್ಲ, ಮಿಕ್ಸಪ್ ಆಗುತ್ತೆ. ನಿಮಗೆ ಸ್ವಲ್ಪ ಟೈಮ್ ಇತ್ತು ಅಂದರೆ ಸಣ್ಣಕ್ಕೆ ಪೌಡರ್ ಥರ ಹುಡಿ ಹುಡಿ ಮಾಡಬೇಕಂದ್ರೆ ಮಿಕ್ಸಿ ಹಾಕಬಾರ್ದು, ಹೀಗೇ ಕೈಯಲ್ಲಿ, ಆಗ ಚೆನ್ನಾಗಿ ಉಪ್ಪಿಟ್ಟು ಥರ ಆಗುತ್ತೆ ಅದು. ಹಾಗೆ ಆಮೇಲೆ ಎಲ್ಲ ಫ್ರೈ ಆದಮೇಲೆ, ಮಿಕ್ಸಪ್ ಆದಮೇಲೆ ಸ್ವಲ್ಪ ಸಕ್ಕರೆಯನ್ನು ಉದುರಿಸ್ಬಿಟ್ರೆ ಆಯಿತು. ಇನ್ನೊಂದು ಸಲ ತಿರ್ಗಾ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿದರೆ ಆಯಿತು, ಅಂದರೆ ಮಗುಚಿಬಿಟ್ರೆ ಆಯಿತು.
ಅಂದರೆ ಲಾಸ್ಟಿಗೆ ಸಕ್ಕರೆ ಯಾಕೆ ಹಾಕಿದೆ ಅಂದರೆ, ಯಾರಿಗೆ ಸಕ್ಕರೆ ಬೇಡ ಅನ್ನೋದು ಸ್ವಲ್ಪ ಎತ್ತಿಟ್ಕೊಂಡು ಆಮೇಲೆ ಬೇಕಾದವರಿಗೆ ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಬಿಟ್ಟರೆ ಆಯಿತು. ಎಲ್ರಿಗೂ ಇಷ್ಟ ಆಗಲ್ಲ ಸಿಹಿ ಸಿಹಿ ಇದ್ದರೆ, ಹಾಗಾಗಿ ನೆಕ್ಸ್ಟ್ ಸ್ವಲ್ಪ ತೆಗೆದಿಟ್ಕೊಂಡು ಹಾಕಿದ್ದೆ ನಾನು. ಆ್ಯಕ್ಚುಲಿ ಕೊತ್ತಂಬರಿ ಸೊಪ್ಪು ಕರಿಬೇವೆಲ್ಲ ಇದ್ದರೆ ಇದರ ಟೇಸ್ಟು ಲುಕ್ ಎಲ್ಲ ಫುಲ್ ಚೇಂಜ್ ಆಗಿರೋದು. ಯಾಕಂದರೆ ಒಗ್ಗರಣೆ ಹಾಕುವಾಗ ಕರಿಬೇವು ಹಾಕಿ ಫ್ರೈ ಮಾಡಿದರೆ ಅದರ ಟೇಸ್ಟೇ ಬೇರೆ, ಪರಿಮಳ ಬೇರೆ. ತಂದಿದ್ದಿರಲಿಲ್ಲ. ಕೊತ್ತಂಬರಿ ಸೊಪ್ಪು ಕೂಡ ಫುಲ್ ಫೈನಲ್ ಎಲ್ಲ ರೆಡಿ ಆದ ಮೇಲೆ ಅದರ ಮೇಲೆ ಉದುರಿಸಿದರೆ ನೋಡೋದಕ್ಕೂ ಚೆನ್ನಾಗಿ ಮತ್ತು ಟೇಸ್ಟು ಕೂಡ ಚೆನ್ನಾಗಿ ಅಲ್ವಾ. ಹಾಗೆ ಆದರೆ ಇರಲಿಲ್ಲ. ಒಂದೊಮ್ಮೆ ಇಲ್ಲದಿದ್ದರೆ ನೋ ಪ್ರಾಬ್ಲಮ್, ನೀವು ಇದ್ದದ್ರಲ್ಲೇ ಮ್ಯಾನೇಜ್ ಮಾಡ್ಬೋದು. ನಾನೀಗ ಮಾಡಿದಂಗೆ ನಿನ್ನೆ ಈರುಳ್ಳಿ ಟೊಮೆಟೊ ಹೆಚ್ಚಿಟ್ಕೊಂಡಿದ್ದು ಎಷ್ಟು ಒಳ್ಳೇದಾಯ್ತಂದರೆ ಇವತ್ತು ಈಗ ಫಟಾಫಟ್ ನೋಡಿ ರೆಡಿ ಆಯಿತು ಅಲ್ವಾ ಅಲ್ವಾ. ಕರೆಕ್ಟ್ ಟೈಮಿಗೆ ರೆಡಿ ಆಗಿಬಿಡ್ತು ಫಸ್ಟ್ ಕ್ಲಾಸ್ ಬ್ರೆಡ್ ಉಪ್ಪಿಟ್ಟು. ಕೆಲವರು ಇದಕ್ಕೆ ಬ್ರೆಡ್ ಬುರ್ಜಿ ಅಂತಲೂ ಹೇಳ್ತಾರೆ. ಯಾವ್ದು ಸಹ ಆಗ್ತದೆ, ಬ್ರೆಡ್ ಉಪ್ಪಿಟ್ಟು, ಬ್ರೆಡ್ ಬುರ್ಜಿ ಏನೋ ಸಹ. ಹಾಗೆ
ಇನ್ನು ಅವಳಿಗೆಲ್ಲ ಟಿಫಿನ್ ಬಾಕ್ಸೆಲ್ಲ ಹಾಕ್ಕೊಟ್ಟು ಅವಳು ಹೋದ್ಮೇಲೆ ಅಡುಗೆ ಮನೆಯಲ್ಲಿ ಕೆಲಸ ಇರುತ್ತಲ್ವ, ನೆಕ್ಸ್ಟ್ ಅಡುಗೆದು ಅದು ಇದು ತಯಾರಿ, ಕ್ಲೀನಿಂಗು. ಬೆಳಗ್ಗೆ ಒಮ್ಮೆ ಎಲ್ಲ ಟಿಫಿನ್ ಆದಮೇಲೆ ಅಡುಗೆ ಕಟ್ಟೆ ಎಲ್ಲ ಕ್ಲೀನ್ ಮಾಡೋದೇ ಇರುತ್ತೆ. ಅವಾಗವಾಗ ಕ್ಲೀನ್ ಮಾಡ್ಕೊಬಿಟ್ರೆ ನಮಗೂ ರಗಳೆ ಇರಲ್ಲ. ಇಲ್ಲಾದರೆ ಹೋದರೆ ಇರುವೆ ಎಲ್ಲ ಬಂದ್ಬಿಡುತ್ತೆ. ಎಷ್ಟಂದರೂ ಕೂಡ ನಮ್ಮ ಮನೆಗೆ ತುಂಬ ಇರುವೆ ಬರುತ್ತೆ ಆಯಿತಾ. ಸೊ ಎಲ್ಲನೂ ಕ್ಲೀನ್ ಮಾಡ್ತಿದ್ದೀನಿ. ಯಾವ ಕೆಲಸ ಆದರೂ ಅಷ್ಟೇ ಆಗಾಗಲೇ ಮಾಡಿಬಿಟ್ರೆ ರಗಳೆ ಇರಲ್ಲ. ಪೆಂಡಿಂಗ್ ಅಂತ ಇಟ್ಕೊಂಡು ಕೂಡಲೇ ನಮಗೆ ಅದು ಹೆವಿ ಆಗಿಬಿಡತ್ತೆ. ಆಮೇಲೆ ಅಬ್ಬಾ ಎಷ್ಟು ಕೆಲಸ ಅಂತ ಆಗಿಬಿಡತ್ತೆ. ಹಾಗಾಗಿ ಅವಾಗವಾಗೆಲ್ಲ ಮಾಡಿ ಮುಗಿಸ್ಬಿಟ್ರೆ ಆಮೇಲೆ ಜಾಸ್ತಿ ಕೆಲಸನೇ ಇಲ್ಲ ಅಂತ ಆಗುತ್ತೆ. ಇನ್ನು ನಾನೀಗ ನವಿಲಿಗೆ ದೋಸೆ ಹಾಕಕ್ಕೆ ಹೋಗ್ತಾ ಇದ್ದೇನೆ. ಅನ್ನ ಸ್ವಲ್ಪ ಹಾಕಬೇಕು, ಏನೆಲ್ಲ ಇರುತ್ತೆ ಅದನ್ನು ಈಗ ಹೋಗಿ ಹಾಕಿ ಬರೋದು. ಡೈಲಿ ಅದೊಂದು ಅಭ್ಯಾಸ ಆಗಿ ಹೋಗಿದೆ. ಏನೆಲ್ಲ ತಿಂಡಿ ಮಾಡಿರ್ತೇವೆ, ದೋಸೆ, ಚಪಾತಿ, ರೊಟ್ಟಿ ಏನೇ ಆಗಲು ಅದನ್ನು ತಗೊಂಡೋಗಿ ಹಾಕಿಬಿಡೋದು. ಹೀಗೆ ನೋಡಿ ಬಾಳೆ ಮರದ ಹತ್ರ ಆ ಕಡೆ ಹಾಕಿಬಿಟ್ಟೆ. ಆಯಿತು. ಈಗ ಬಟ್ಟೆ ಎಲ್ಲ ಒಣ ಹಾಕಿ ಆಗಿದೆ ನೋಡಿ ನಮ್ಮದು, ಬಿಸಿಲಿಗೆ ಒಣಗ್ತಾ ಇದೆ. ಸೀದಾ ಈಗ ಮನೆ ಒಳಗೆ ಹೋಗಬೇಕು.
ಈಗ ಒಳಗೋಗಿ ಬಿಸಿ ಬಿಸಿ ಕಷಾಯ ಕುಡಿಬೇಕು. ಒಳ್ಳೆ ಮೆಣಸು, ಕೊತ್ತಂಬರಿ, ಜೀರಿಗೆ, ಬೆಲ್ಲ ಎಲ್ಲ ಹಾಕಿ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ 11 ಗಂಟೆಗೆ ಡೈಲಿ ಅದನ್ನೇ ಕುಡಿಯೋದು. ನಾನು ಹಾಲು ಹಾಕದೆ ಹಾಗೇ ಕುಡಿತೇನೆ.
ನಮ್ಮಮ್ಮನ ಕಡೆಯಿಂದ ಮೊದಲಿಂದ ಹಾಗೆ ನಾವು ರಾತ್ರಿ ಮಲಗುವಾಗ ಕೂಡ ಬಿಸಿ ಬಿಸಿ ಕಷಾಯ ಕುಡಿತೇವೆ ಮಧ್ಯಾಹ್ನ 11 ಗಂಟೆ ಟೈಮಿಗೆ. ಅವರೆಲ್ಲ ಹಾಲು ಸೇರಿಸ್ಕೊಂಡು ಕುಡಿತಾರೆ, ನಾನು ಹಾಗೇ. ಆ್ಯಕ್ಚುಲಿ ಹೀಗೆ ಅಭ್ಯಾಸ ಮಾಡಿ ಬಿಡಬೇಕು. ಕೊತ್ತಂಬರಿ, ಜೀರಿಗೆ ಅದೆಲ್ಲ, ಒಳ್ಳೆ ಮೆಣಸು, ಬೆಲ್ಲ ಎಲ್ಲ ಹಾಕಿ ಕುದಿಸಿದ ಕಷಾಯವನ್ನು ಕುಡಿತಾ ಇರಬೇಕು, ಒಳ್ಳೆಯದು ಜೀವಕ್ಕೆ. ಕಷಾಯ ಎಲ್ಲ ಕುಡ್ದಾದ್ಮೇಲೆ ಹೀಗೇ ಒಂದೊಂದು ಸಲ ಕಿಟಕಿ ಹತ್ರ ನಿಂತು ನೋಡ್ತಾ ಇರ್ತೇನೆ. ರೋಡಲ್ಲಿ ಜನರು ಬರೋದು ಹೋಗೋದು ನೋಡೋದು, ಅಂಗಳ ನೋಡೋದು, ಗಿಡ ಮರ ನೋಡೋದು, ಹಕ್ಕಿ ನೋಡೋದು, ಹಾಗೆಯೇ ತಲೆಯಲ್ಲಿ ನೂರೊಂದು ವಿಚಾರಗಳು ಇರುತ್ತೆ, ಚಿಂತನೆ ಇರುತ್ತೆ. ಹಾಗೆ ನೋಡ್ತಾ ನೋಡ್ತಾ ನಿಲ್ತೇನೆ. ಹಾಗೆ ನೋಡ್ತಾ ನೋಡ್ತಾ ಇರುವಾಗ ನಮ್ಮ ಅಂಗಳದಲ್ಲಿ ನನಗೆ ಏನೋ ಖಂಡಿತ ಆಯಿತಾ ಮರದ ಮಧ್ಯ. ಆ್ಯಕ್ಚುಲಿ ಅವತ್ತು ಗಾಳಿಯೇ ಇರಲಿಲ್ಲ, ಯಾವ ಎಲೆಗಳು ಕೂಡ ಅಲುಗಾಡ್ತಿರ್ಲಿಲ್ಲ ನೋಡಿ, ಯಾವ ಎಲೆ ಕೂಡ ಅಲುಗಾಡ್ತಿಲ್ಲ. ಅದೊಂದು ಮಧ್ಯದಲ್ಲಿ ನೋಡಿ ಅಂತೆ ಆ ಎಲೆ ಎಷ್ಟು ಜೋರು ಅಲುಗಾಡ್ತಿದೆ ಅಂತ. ಇದು ಏನಪ್ಪ ಈ ರೀತಿ ವಿಚಿತ್ರ ಇದೆ ಅಲ್ಲ, ಅದೊಂದೇ ಯಾಕೆ ಅಲುಗಾಡ್ತಿದೆ? ಗಾಳಿ ಎಂಥ ಜೋರು ಬರ್ತಾನೆ ಇರಲಿಲ್ಲ, ಸ್ವಲ್ಪವೂ ಇರಲಿಲ್ಲ. ಬೇರೆ ಎಲೆ ಎಲ್ಲ ಹಾಗೇ ಇದೆ, ಅದೊಂದು ಯಾಕೆ ಆ ರೀತಿ ಫಾಸ್ಟಾಗಿ ಅಲುಗಾಡ್ತಿದೆ ಅಂತ ನನಗೆ ಫುಲ್ಲು ಕ್ಯೂರಿಯಾಸಿಟಿ ಶುರುವಾಯಿತು. ಯಾಕಂದರೆ ತುಂಬ ಗಾಳಿ ಬರುವಾಗ ಹೇಗೆ ಅಲುಗಾಡ್ತಿತ್ತು, ಅದೊಂದೇ ಎಲೆ ಆ ರೀತಿ ಅಲುಗಾಡ್ತಿತ್ತು. ಇಲ್ಲಾಂದರೆ ಬೇರೆ ಎಲ್ಲ ಹಾಗೆ ಗಿಡ ಮರ ಎಲ್ಲನೂ ಕೂಡ ಅಲುಗಾಡಿದರೆ ಇದು ಕೂಡ ಅಲುಗಾಡಬೇಕಲ್ವಾ? ಆದರೆ ನೋಡಿ ಅದೊಂದೇ, ಬೇರೆಲ್ಲ ಸ್ತಬ್ಧವಾಗಿದೆ, ಅದೊಂದೇ ಆ ಥರ ಕುಣಿತಾ ಇದೆ. ಇದೆಂತ ಇದೆ ಹಾಗಾದರೆ? ಆ ಎಲೆ ಮೇಲೆ ಏನಾದರೂ ಹಾವೇನಾದ್ರು ಇದೆಯಾ ಅಥವಾ ಎಂತ ಇದೆ, ಏನು ಕತೆ ಅಂತ ನನಗೆ ಸ್ವಲ್ಪ ವಿಚಾರ ಬಂದೇ ಬಿಡ್ತು. ಅಂತೂ ನಾನು ಅಲ್ಲಿ ಹೋದ ಕೂಡಲೇ ಸ್ಟಾಪ್ ಆಗಿಬಿಡ್ತು. ಮತ್ತು ಪುನಃ ಈಚೆ ಬಂದ ಕೂಡಲೇ ಅಲುಗಾಡ್ತಿತ್ತು, ಏನಪ್ಪ ಅಂತ. ನಾನಲ್ಲಿ ಹತ್ತಿರ ಹೋದ ಕೂಡಲೇ ನೋಡಿ ಸ್ಟಾಪ್ ಆಗುತ್ತೆ, ಪೂರ್ತಿ ಏನು ಅಲುಗಾಡ್ತಾನೆ ಇರಲಿಲ್ಲ. ಆಗ ಎಷ್ಟು ಜೋರು ಕುಣಿತಿತ್ತಲ್ವ. ಈಗ ಹತ್ತಿರ ಹೋಗಿ ನಿಂತ ಕೂಡಲೇ ನೋಡಿ ಸ್ಟಾಪೇ. ಮತ್ತು ನಾವು ವಾಪಸ್ ಬಂದ ಕೂಡಲೇ ಸೇಮು ಹಾಗೆ ಆಗೋದಾಯ್ತಾ ನೋಡಿ. ಕಿಟಕಿಯಿಂದ ನೋಡುವಾಗ ಕುಣಿತಾ ಇದೆ ತಕ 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 ಅಂತ. ಅದೊಂದು ವಿಚಿತ್ರವೇ. ಈಗ ಒಂದೊಮ್ಮೆ ಕತ್ತಲೆಯಲ್ಲಿ ಹೀಗೆ ಆದರೆ ನಿಜವಾಗೂ ಪ್ರೇತಾತ್ಮ ಏನಾದ್ರು ಬಂದಿದೆಯಾ ಅಂತ ಹಾಗೆ ಎಣಿಸ್ತಿತ್ತೇನೋ. ಹಗಲಾಗಿದ್ದಕ್ಕೆ ಸ್ವಲ್ಪ ಧೈರ್ಯ ಅಲ್ವಾ ಹಾಗೆಲ್ಲ. ಮತ್ತೆಲ್ಲ ಕಡೆ ನೋಡೋದು, ಅದು ಒಂದೇ ಕುಣಿಯುತ್ತೆ. ಯಪ್ಪಾ, ಪುನಃ ನಾ ಹೋದಾಯ್ತಾ, ಅಲ್ಲಿ ಹತ್ತಿರ ಹೋದರೆ ಎಂತ ಸಹ ಕಾಣಲಿಲ್ಲ. ಚಿತ್ರ ಅನಿಸುತ್ತೆ. ಗಾಳಿ ಬಂದರೆ ಎಲ್ಲ ಕಡೆ ಎಲೆ ಅಲುಗಾಡಬೇಕಲ್ವ, ಎಲ್ಲೂ ಏನೂ ಇಲ್ಲ, ಇದೊಂದೇ. ಅದು ಎಷ್ಟು ಜೋರಾಗಿ ಕುಣಿಯೋದು ನೋಡಿ.
ಅಂತೂ ಇಲ್ಲ, ಇದು ನೋಡೇ ಬಿಡಬೇಕು, ಇಡೀ ಗಾರ್ಡನಲ್ಲಿ ಯಾವ ಎಲೆ ಅಲುಗಾಡಲ್ಲ ಇದೇನಪ್ಪ ಅಂತ ನೋಡೇ ಬಿಡಬೇಕಂತ ಬಂದೆ. ಸ್ಟಾಪ್ ಆಯಿತು ನೋಡಿ. ಹಾಗೆ ಹತ್ತಿರ ಬಂದು ಮರದ ಹತ್ರ ಎಲ್ಲ ಆಚೆ ಈಚೆ ನೋಡಿದೆ, ಎಲ್ಲರೂ ಹಾವು ಹರಿದ್ಕೊಂಡು ಹೋಗಿದೆಯಾ ಅಥವಾ ಇಣುಚಿ ಪಿಣುಚಿ ಎಂಥ ಸಹ ಇಲ್ಲ ಆಯಿತಾ ಅಲ್ಲಿ, ಎಂಥದೂ ಇಲ್ಲ ನೋಡಿ, ಸ್ಟಾಪೇ ಆಗಿದೆ. ಆಮೇಲೆ ನಾನು ನಿಂತಂಗೆ ಒಂಚೂರು ಕುಣಿತು, ಮತ್ತು ಏನೇನೇನೇನೂ ಇಲ್ಲ ಅಲ್ಲಿ. ಹೌದಾ? ಮತ್ತೆ ದೂರ ಆಚೆ ಹೋಗ್ತಾ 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 ಇದ್ದಂಗೆ ಪುನಃ ಅದೇ ಸ್ಟಾರ್ಟು. ಹಾಗೆ ಸುಮಾರು ದಿನ ನೋಡಿದೆ, ಒಂದೆರಡು ದಿನದ ಕತೆ ಎಲ್ಲ ಇದು. ಆಚೆ ನಿಂತು ಈಚೆ ನಿಂತೆಲ್ಲ ನೋಡಿದೆ, ನಾ ಆಚೆ ಹೋಗ್ತಾ ಇದ್ದಂಗೆ ಏನಾಗುತ್ತೆ ಇದು ಅಂತ ನೋಡಿ. ಮರೆಯಾಗಿ ನಿಂತು ನೋಡೋದು ಎಂತೆಲ್ಲ ಅವಸ್ಥೆ, ಒಂದು ಎಲೆ ಕುಣಿದದ್ದಕ್ಕೆ ಅಲ್ವಾ? ಅಂದರೆ ಏನಪ್ಪ ಅಂತ ನೋಡಿ ಹೀಗೆ ಕುಣಿತಾ ಇದೆ ಅಲ್ವಾ? ಹಾಗೆ
ಅಡ್ಡ ಉದ್ದ ಎಲ್ಲ ತಿರುಗ್ತದೆ.
ಅಂತೂ ಫೈನಲಿ ಡಿಸೈಡ್ ಮಾಡಿದೆ, ಏನಿಲ್ಲ ಅಲ್ಲಿ ಅಂತ. ಅದೇ ನಾನು ಹೆದರ್ಕೊಂಡೇನಾದರೂ ಅದನ್ನು ದೊಡ್ಡದಾಗಿ ಮಾಡಿದರೆ ಅಥವಾ ಏನಾದ್ರು ಹೇಳ್ಕೊಂಡು ಬಂದಿದ್ದರೆ ಅಲ್ಲಿ ಇಲ್ಲಿ ನಮ್ಮನೆಯಲ್ಲಿ ಒಂದು ವಿಚಿತ್ರ ನಡೀತದೆ ಅಂತ, ಅದೊಂದು ದೊಡ್ಡ ಕಥೆಯಾಗಿರೋದಲ್ವ?
ಆಡಿಸ್ದಂಗೆ ಆಡ್ತೇವೆ.
ಹೀಗೆ ಚಿಕ್ಕ ಚಿಕ್ಕ ವಿಷಯಗಳೆಲ್ಲ ದೊಡ್ಡದಾಗತ್ತೆ ಗೊತ್ತಲ್ವ? ಆದರೆ ನಾನು ಅಂದ್ಕೊಂಡೆ ಅದಕ್ಕೆ ಒಂದು ಆಧಾರ ಇಲ್ಲ ಅಲ್ವಾ, ಅದೊಂದು ಗೆಲ್ಲೆ ಮಾತ್ರ ಸಪೂರ ಅಂದರೆ ಸಪೂರ, ಆ ಎಲೆ ಅಷ್ಟೇ ಭಾಗ ಇದ್ದದ್ದು. ಅದು ಸ್ವಲ್ಪ ಗಾಳಿ ಬಂದರೂ ಕೂಡ ಅದು ಜೋರು ಕುಣಿಯತ್ತೆ ಅಷ್ಟೇ. ಬೇರೆ ಎಲ್ಲ ಎಲೆಗಳಿಗೆ ಗೆಲ್ಲುಗಳು ಬಲವಾಗಿದೆ ಸಪೋರ್ಟಿಗೆ, ಇದಕ್ಕೇನು ಬಲ ಇಲ್ಲಲ್ವಾ, ಅದಕ್ಕೋಸ್ಕರ ಹಾಗೆ ಆದದ್ದಂತ ಕರೆಕ್ಟಾಗಿ ಅನಾಲಿಸಿಸ್ ಮಾಡಿ. ಒಂದು ಗಾದೆ ಇದೆ ಅಲ್ವಾ, ಕಣ್ಣಾರೆ ಕಂಡರೂ ಪರಾಂಬರಿಸಿ ನೋಡಬೇಕು ಅಂತ. ಅಂದರೆ ನಿಮ್ಮ ಎದುರಿಗೆ ಕಂಡದ್ದು ಎಲ್ಲ ಸತ್ಯ ಅಲ್ಲ, ಕಂಡರೂ ಕೂಡ ಅದನ್ನು ಇನ್ನೊಮ್ಮೆ ಅವಲೋಕನ ಮಾಡಿ ನೋಡಬೇಕು, ಸತ್ಯ ಗೊತ್ತಾಗೋದಾದರೆ ಏನಿದೆ ಏನು ಕತೆ ಅಂತ. ಒಮ್ಮೆಲೆ ಯಾವುದನ್ನು ಕೂಡ ನಂಬಬಾರದು ಅಂತ ಅರ್ಥ ಆಯಿತಾ? ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ ನನಗೆ ಒಂದು ಚಿಕ್ಕ ಅನುಭವ, ಸಿಲ್ಲಿ ವಿಷಯ ನೋಡೋಕ್ಕೋದ್ರೆ, ಆದರೆ ಒಮ್ಮೆಲೆ ನನಗೆ ಓ ಏನಪ್ಪ ಏನಿದೆ, ಇದೇನಪ್ಪ ಹೀಗೆ, ಏನಪ್ಪ ಅಂತ ಹೀಗೆ ಕ್ವಶನ್ ಮಾರ್ಕ್ ಬರುವಂಗಾಯಿತು. ಮತ್ತು ನಾನಲ್ಲಿ ಹೋಗಿ ನೋಡುವಾಗ ಕತೆ ಬೇರೆಯೇ. ಹಾಗೆಲ್ಲ ನಿಮ್ಮೊಟ್ಟಿಗೂ ದೊಡ್ಡ ದೊಡ್ಡ ವಿಷಯ ಆಗುತ್ತೆ, ಚಿಕ್ಕ ಚಿಕ್ಕ ವಿಷಯ ಆಗುತ್ತೆ, ಎಲ್ಲನೂ ಕೂಡ ಆಗುತ್ತೆ. ಸೊ ನೀವು ಈಗ ಏನು ಮಾಡಬೇಕಂದ್ರೆ, ಹಾಗೆ ಇನ್ನು ಮುಂದೆ ನೀವು ಕೂಡ ಯಾವುದೇ ಇರಲಿ, ಯಾರನ್ನು ಕೂಡ ಒಮ್ಮೆ ಸಡನ್ನಾಗಿ ಅಳೆಯೋಕ್ಕೆ ಹೋಗಬೇಡಿ. ಯಾವ ಘಟನೆಯೂ ಕೂಡ ಇನ್ನೊಮ್ಮೆ ವಿಚಾರ ಮಾಡಿ, ಸತ್ಯ ಬೇರೆಯೇ ಇರುತ್ತೆ, ಓಕೆನಾ? ಸೊ ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.